ಜಾಸ್ತಿ ಹದಿನೈದು ವರ್ಷಕ್ಕೆ ನನಗೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಮೂರು ವರ್ಷಕ್ಕೆ ಒಂದ್ಸಲ ಇನ್ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ.
ಸರ್ಕಾರ ಬೇಡಿಕೆ ಅಂದರೆ ನಮಗೂ ಕಾನೂನು ಬಗ್ಗೆ ಕಾನೂನು ತರಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ಸರ್ಕಾರದಿಂದ ಕಾನೂನು ಬಂದರೆ ಇವಾಗೆಲ್ಲ ಓನರ್ಸ್ಗಳಿಗೆ ಗೊತ್ತಾಗತ್ತಲ್ವಾ?
ನಾವು ಹೋಗಿ ಮನೆ ಕ್ಲೀನ್ ಮಾಡಿ ಅವ್ರ ಬಟ್ಟೆ, ಅವ್ರ ಮಕ್ಳದ್ದು ವಾಶ್, ಶೂ ಸಮೇತ ಎಲ್ಲ ತೊಳೆದು ರೆಡಿ ಮಾಡಿದ್ರೆ ಅವರು ಟಿಪ್ ಟಾಪಾಗಿ I T P T ಕಂಪ್ನಿಗೆ ಹೋಗ್ತಾರೆ. ಆದರೆ ನಮಗೆ ಸಂಬಳ ಕೊಡ್ಬೇಕಾದ್ರೆ, ನಮಗೊಂದು ರಜಾ ಕೊಡ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತಾರೆ. ಅದರಲ್ಲಿ ನಮಗೆ ಮನೆ ಕೆಲಸದವ್ರು ಅಂದರೆ ಗುರ್ತೇ ಇಲ್ಲ, ನಾವು ಕಾರ್ಮಿಕರಂದ್ರೆ ಅದಕ್ಕೆ ಗುರ್ತಿಲ್ಲ. ನಾವೊಂದು ಜೀತಿದಾಳು, ನಿಂಗೆ ಇವತ್ತು ಆಗಲ್ಲ ಆದರೆ ಮಾಡು, ಆಗಿಲ್ಲ ಅಂದರೆ ಹೋಗು. ಸಿ ಕೊಡೋದು ಎರಡು ಸಾವಿರ ಮೂರು ಸಾವಿರ ಪೇಮೆಂಟಲ್ಲಿ ನಾಲ್ಕು ದಿನ ರಜಾ ಹಾಕೋದು ಅಂದರೆ ಆ ಪೇಮೆಂಟ್ ಕಟ್ ಮಾಡಿ ಕೊಡ್ತಾರೆ. ನಾನು ಹದಿನೈದು ವರ್ಷದಿಂದ ಮನೆ ಕೆಲಸ ಮಾಡ್ತಾ ಇದ್ದೀನಿ, ಹದಿನೈದಕ್ಕೆ ಜಾಸ್ತಿನೇ ಆಯಿತು. ಆವಾಗಲಿಂದ ನಾನು ಬರೀ ಎರಡು ಸಾವಿರ ರೂಪಾಯಿಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಇವತ್ತು ಜಾಸ್ತಿ ಹದಿನೈದು ವರ್ಷಕ್ಕೆ ನನಗೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಮೂರು ವರ್ಷಕ್ಕೆ ಒಂದ್ಸಲ ಇನ್ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ. ಆ ಇನ್ನೂರು ರೂಪಾಯಿ ಮೂರು ವರ್ಷಕ್ಕೆ ಒಂದ್ಸಲಿ ಜಾಸ್ತಿ ಆದರೆ ಬೇಳೆ, ಎಣ್ಣೆ ತಿಂಗಳಿಗೆ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಮನೆ ಬಾಡಿಗೆ ಅಂತೂ ಕೇಳೋಕ್ಕಾಗ್ತಾ ಇಲ್ಲ. ಮನೆ ಬೆಂಗಳೂರಲ್ಲಿ ಒಂದು ಮನೆ ಕೆಲಸ ಮಾಡ್ಕೊಂಡು ಒಂದು ಬಾಡಿಗೆ ಕಟ್ಟೋಕ್ಕೆ ಸಹ ನಮಗೆ ಜೀವನ ಮಾಡೋಕ್ಕಲ್ಲ. ಮೂರಿಂದ ನಾಲ್ಕು ಮನೆ ಕೆಲಸ ಮಾಡಿದ್ರು ಒಂದು ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ. ಅಂಥದ್ರಲ್ಲಿ ಇಷ್ಟೊಂದು ಬ್ಯುಸಿ ರೇಷನ್ನೇ ಆಗಲಿ, ಒಂದು ಬೇಳೆ ಆಗಲಿ, ಒಂದು ತರಕಾರಿಗಳೇ ಆಗಲಿ, ಇವೆಲ್ಲ ತುಂಬ ಜಾಸ್ತಿ ಆಗಿದೆ. ಆ ಜಾಸ್ತಿ ಇರೋ ಬೆಂಗಳೂರಲ್ಲಿ ನಮಗೆ ಬಾಡಿಗೆ ಕಟ್ಕೊಂಡು ಮಕ್ಕಳು ಓದ್ಸೋಕ್ಕೆ ಆಗಲಿ, ನಮಗೆ ಹಾಸ್ಪೆಟ್ಲ್ ಖರ್ಚು ಬೈ ಚಾನ್ಸ್ ನಾವು ಐದು ವರ್ಷ ಹತ್ತು ವರ್ಷ ಕೆಲಸ ಮಾಡ್ದೋ ಅಂದರೆ ಒಂದಲ್ಲ ಒಂದು ಕಾಯಿಲೆಗಳು ಬಂದೇ ಬರ್ತವೆ. ಒಂದು ಹುಷಾರಿಲ್ಲ ಅಂದರೆ ಸಿ ಕೊಡೋದು ಎರಡು ಸಾವಿರ ಮೂರು ಸಾವಿರ ಪೇಮೆಂಟಲ್ಲಿ ನಾಲ್ಕು ದಿನ ರಜಾ ಹಾಕೋದು ಅಂದರೆ ಆ ಪೇಮೆಂಟ್ ಕಟ್ ಮಾಡಿ ಕೊಡ್ತಾರೆ. ಅಲ್ಲಿ ನಮಗೆ ಬಾಡಿಗೆ ಕಟ್ಟೋಕೆ ಕಮ್ಮಿ ಆಗುತ್ತೆ, ರೇಷನ್ ತಿನ್ನೋದು ಕಮ್ಮಿ ಆಗುತ್ತೆ. ಇನ್ನು ನಾವು ಹುಷಾರಿಲ್ಲ ಅಂದರೆ ಒಂದು ಒಳ್ಳೆ ಐಟಮ್ ತಂದು ತಿನ್ನೋಕ್ಕೆ ಯೋಚನೆ ಮಾಡಬೇಕಾಗುತ್ತೆ. ಅಂಥ ಒಂದು ಪರಿಸ್ಥಿತಿ ನಮಗಿದೆ. ನಾವು ಸರ್ಕಾರದಿಂದ ಕೇಳೋದು ಇಷ್ಟೇ, ನಮಗೊಂದು ಸಮಾನ ಹಕ್ಕು ಅಂದರೆ ಏನು, ಒಂದು ಪೇಮೆಂಟ್ ಏನಿದೆ, ಒಂದು ತಿಂಗಳಿಗೆ ಏನು ಖರ್ಚು ಬರುತ್ತೆ, ಒಂದು ರೆಗ್ಯುಲರಾಗಿ ಎಂಟು ಅವರ್ಗೆ ಇಷ್ಟು ಖರ್ಚು ಒಂದು ಪೇಮೆಂಟ್ ಅಂತ ಫಿಕ್ಸ್ ಮಾಡಿ ಕೊಡಬೇಕು, ಒಂದು ಬೋರ್ಡ್ ಕೊಡಬೇಕು. ಒಂದು ಹಾಸ್ಪೆಟ್ಲ್ ಖರ್ಚೇ ಆಗಲಿ, ನಮಗೆ ರಜಾ ಹಾಕ್ದಾಗ ಹುಷಾರಿಲ್ಲ ಅಂತ ರಜಾ ಹಾಕಿದ್ರೆ ಪೇಮೆಂಟ್ಗಳು ಕಟ್ ಮಾಡೋದೇ ಆಗಲಿ ಅವೆಲ್ಲ ಮಾಡಬಾರ್ದು. ಮತ್ತು ವಾರಕ್ಕೊಂದು ರಜೆ, ರೆಸ್ಟ್ ಮಾಡೋಕ್ಕೆ ವಾರಕ್ಕೆ ಒಂದು ರಜಾನಾರು ನಮಗೆ ಕೊಡಬೇಕು. ತಿಂಗಳಲ್ಲಿ ನಮಗೆ ಒಂದು ರಜಾ ಅಲ್ಲ, ಮಿನಿಮಮ್ ಎರಡು ರಜಾ ಅಂತ ಮಾಡಿದ್ದಾರೆ. ಹುಷಾರಿಲ್ಲ ಅಂತ ಎರಡು ದಿನ ಇನ್ನೆರಡು ದಿನ ಜಾಸ್ತಿ ಆಗ್ತು ಅಂದರೆ ಪೇಮೆಂಟ್ ಕಟ್ ಮಾಡಿ ಕೊಡ್ತಾರೆ. ಆ ಪೇಮೆಂಟ್ ಕಟ್ ಮಾಡಿಬಿಟ್ರಂತೂ ನಾವು ಯಾವ ಥರದ್ರಲ್ಲಿ ಕಮ್ಮಿ ಮಾಡಬೇಕು ಅಂದರೆ ರೇಷನ್ ತರೋದ್ರಲ್ಲಿ ಕಮ್ಮಿ ಮಾಡಬೇಕು. ಯಾಕಂದರೆ ಬಾಡಿಗೆ, ನೀರು, ಕರೆಂಟ್ ಇದರಲ್ಲಿ ಯಾವುದ್ರಲ್ಲೂ ಕಮ್ಮಿ ಮಾಡೋಕ್ಕಾಗಲ್ಲ. ನಾವು ತಿನ್ನೋದ್ರಲ್ಲೇ ನಾವು ಕಮ್ಮಿ ಮಾಡಿ ನಾವು ಜೀವನ ನಡೆಸ್ಬೇಕಂತ ಪರಿಸ್ಥಿತಿ ಇದೆ. ಅದರಲ್ಲಿ ನಮಗೆ ಮನೆ ಕೆಲಸದವ್ರು ಅಂದರೆ ಗುರ್ತೇ ಇಲ್ಲ, ನಾವು ಕಾರ್ಮಿಕರಂದ್ರೆ ಅದ್ರ ಗುರ್ತಿಲ್ಲ. ನಾವೊಂದು ಜೀತಿದಾಳು, ನಿಂಗೆ ಇವತ್ತು ಆಗಲ್ಲ ಆದರೆ ಮಾಡು, ಆಗಿಲ್ಲ ಅಂದರೆ ಹೋಗು. ಇವತ್ತಿನ ಇವತ್ತೇ ನಾವು ಕೆಲಸದಿಂದ ತೆಗೆದುಬಿಟ್ರೆ ಮುಂದೆ ನಮಗೆ ಕಷ್ಟ ಆಗುತ್ತೆ. ಅದರಿಂದ ನಾವು ಕೇಳ್ತಾ ಇರೋದು ಒಂದು ಸಮಾನತೆ ಹಕ್ಕು, ಒಂದು ಕಾರ್ಡು ನಮಗೆ ಬೋರ್ಡ್ ಬೇಕು ನಮಗೆ. ಅದರಲ್ಲಿ ಒಂದು ಅರವತ್ತು ವರ್ಷ ಆಯ್ತಿದ್ದಂಗೆ ನಮಗೆ ಕೆಲಸನೂ ಮಾಡೋಕ್ಕಾಗಲ್ಲ, ಇಲ್ಲ ಮತ್ತು ನಮಗೆ ಕೆಲ್ಸಕ್ಕೂ ಕರೆಯಲ್ಲ. ಅಂಥ ಪರಿಸ್ಥಿತಿಲಿ ನಮಗೆ ಮಕ್ಕಳನ್ನ ಓದ್ಸೋಕ್ಕೆ ಆಗಲಿ, ಒಂದು ಬಾಡಿಗೆ ಕಟ್ಕೊಳ್ಳೋಕ್ಕೆ ಆಗಲಿ, ಜೀವನ ಮಾಡೋಕ್ಕೆ ಆಗಲಿ ಇಂಥವಕ್ಕೆಲ್ಲ ಪ್ರಾಬ್ಲಮ್ ಐತೆ. ಅದರಿಂದ ಮಕ್ಳು ಇನ್ನೂ ಎಜುಕೇಷನ್ ಓದ್ತಾ ಇದ್ದಾರೆ, ಇನ್ನು ಫೀಸ್ ಎಲ್ಲ ಕಟ್ಟೋಕ್ಕೆ ತುಂಬಾ ಕಷ್ಟ. ಅದರಲ್ಲಿ ಯಾರೂ ಮಕ್ಕಳಿಗೆ ಒಂದು ಪೇರೆಂಟ್ಸ್ ಮೀಟಿಂಗ್ ಹೋಗ್ತೀವಿ ಅಂದರೆ ಅರ್ಧ ದಿನ ಜಲ್ದಿ ಒನ್ ಟೈಮ್ ಕೆಲಸ ಮುಗಿಸ್ಬಿಟ್ಟು ಹೋಗು ಅಂತ ಹೇಳ್ತಾರೆ ಹೊರತು ಇವತ್ತು ಪೇರೆಂಟ್ಸ್ ಮೀಟಿಂಗು ಹೋಗ್ಬಿಟ್ಟು ಬಾ ಅಂತ ಯಾರೂ ಹೇಳಲ್ಲ. ಅವರು company I T B T company ಇವತ್ತು ನಡೀತೈತೆ ಚೆನ್ನಾಗೆ ಅಂದರೆ ನಮ್ಮಿಂಥ ಕಾರ್ಮಿಕರಿಂದಲೇ. ನಾವು ಹೋಗಿ ಬಟ್ಟೆ ತೊಳೆದು, ನಾವು ಹೋಗಿ ಆರು ಗಂಟೆಗೆ ಹೋಗಿ ಅಡುಗೆ ಮಾಡಿ, ನಾವು ಹೋಗಿ ಮನೆ ಕ್ಲೀನ್ ಮಾಡಿ, ಅವ್ರ ಬಟ್ಟೆ ಅವ್ರ ಮಕ್ಳದ್ದು ವಾಶು ಶೂ ಸಮೇತ ಎಲ್ಲ ತೊಳೆದು ರೆಡಿ ಮಾಡಿದ್ರೆ ಅವರು ಟಿಪ್ ಟಾಪಾಗಿ I T B T ಕಂಪ್ನಿಗೆ ಹೋಗ್ತಾರೆ. ಆದರೆ ನಮಗೆ ಸಂಬಳ ಕೊಡ್ಬೇಕಾದ್ರೆ, ನಮಗೊಂದು ರಜಾ ಕೊಡ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತಾರೆ. ಕೆಲಸದವರು ಒಂದು ಜೀತದವ್ರು ಅನ್ನೋ ಮಟ್ಟಕ್ಕೆ ನೋಡ್ತಾರೆ. ಇದನ್ನ ತೆಗಿಬೇಕಂದ್ರೆ ನಮಗೆ ಗೌರ್ಮೆಂಟ್ ಒಂದು ಬೋರ್ಡ್ ಅಂತ ಮಾಡಿ ನಮಗೊಂದು ಸಮಾನತೆ ಕೊಡಬೇಕು ಅಂತ ಅಷ್ಟೇ ನಾವು ಕೇಳ್ಕೊತಾ ಇದ್ದೀವಿ.
ನಮ್ದು ಏನು ಬೇಡಿಕೆ ಅಂದರೆ, ಇವಾಗ ಮನೆ ಕೆಲಸದಲ್ಲಿ ತುಂಬ ಕಷ್ಟಗಳಿದೆ. ನಮ್ಗೆ ವಾರ ರಜೆ ಇಲ್ಲ, ಬೋನಸ್ ಇಲ್ಲ, ಇನ್ಕ್ರೀಸ್ ಸಂಬಳ ಇಲ್ಲ, ಎಕ್ಸ್ಟ್ರಾ ಪೇಮೆಂಟ್ ಇಲ್ಲ. ಇವಾಗ ಒಂದು ಅವರ್ ಅಂತ ಕೆಲ್ಸಕ್ಕೆ ತಗೊತಾರೆ, ಎಕ್ಸ್ಟ್ರಾ ಸ ಕೆಲಸ ತೊಗೊಂಡ್ರೆ ಎಕ್ಸ್ಟ್ರಾ ಒಂದೊಂದು ಕೆಲಸ ಕೊಡ್ತಾರೆ. ಆವಾಗ ನಮ್ಗೆ ಸಂಬಳ ಎಕ್ಸ್ಟ್ರಾ ಬೇಕಲ್ವಾ? ಆ ಥರ ಏನೂ ಇಲ್ಲ. ನಮಗೂ ಒಂದು ಗೌರವಗಳಿಲ್ಲ. ಮನೆ ಕೆಲಸದವ್ರದ್ದೇ ಒಂಥರ ಕೀಳಾಗಿ ನೋಡ್ತಾರೆ. ಇವಾಗ ನಾವು ಮನೆ ಅವ್ರ ಮನೆ ಹೋಗಿ ಕ್ಲೀನ್ ಮಾಡಿಲ್ಲ ಅಂದರೆ ಅವರು ಆಫೀಸ್ಗೆ ಹೋಗಲ್ಲ, ಅವ್ರದ್ದು ಸ್ವಚ್ಛವಾಗಿರುತ್ತಲ್ವಾ? ಅದರಿಂದ ನಮ್ಮದು ಗೌರವ ಕೆಲಸ ಅಂತ ನಾವು ಇದು ಮಾಡ್ತಾ ಇದ್ದೀವಿ. ತೊಂದರೆ ಅಂದರೆ ಇವಾಗ ನಮಗೂ ಒಂದೊಂದು ಸತಿ ಹಿಂಸೆ ಆಗತ್ತೆ. ಕೆಲಸ ಹತ್ರ ಸ್ವಲ್ಪ ಲೇಟಾಗಿ ಹೋದರೆ ಬೈತಾ ಇರ್ತಾರೆ, ಏನು ಇಷ್ಟು ನಿಮಗೆಲ್ಲ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ವಿ, ನಮ್ಮ ಕೆಲ್ಸಕ್ಕೋಸ್ಕರ ನೀವೆಲ್ಲ ಬರಲ್ಲಲ್ವ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅವಾಗ ಸ್ವಲ್ಪ ಮನಸ್ಸು ನೋವಾಗುತ್ತೆ. ನಾವು ಮನೇಲೂ ಹಿಂಸೆ, ಮನೆ ಕೆಲಸದಲ್ಲಿ ಹಿಂಸೆ ಅಂದರೆ ತುಂಬ ಕಷ್ಟ ಅಲ್ವಾ ನಮಗೆ.
ರಜೆ ಹಾಕ್ಬೇಕು ಅಂದರೆ ಯಾರಾದರೂ ಕರ್ಕೊಂಡೊಂದು ಬಿಟ್ಬಿಟ್ಟು ಹೋಗಿ, ನಾವು ಯಾರು ಮಾಡಬೇಕು ಅಂತಾರೆ. ಅವರು ಆಫೀಸಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೇನೋ ಪಾಪ ಅನ್ನಿಸ್ತದೆ, ನಮಗೂ ಪಾಪ ಅನ್ನಿಸ್ತದೆ. ತಿರ್ಗಾ ಮತ್ತು ನಮಗೂ ಕಷ್ಟ ಇರುತ್ತೆ, ಅವ್ರನ್ನೂ ಬಿಟ್ಟು ಬರ್ತಾಯಿದ್ದೀವಿ ಅಲ್ಲ ಅಂಥೇಳಿ. ಅದಕ್ಕೋಸ್ಕರ ನಮಗೇನು ನಾವು ಕಾನೂನಿಂದ ನಮಗೆ ರಜಾ ಬೇಕು, ತಿರ್ಗಾ ನಮಗೆ ಒಂದು ಬೋರ್ಡ್ ಬೇಕು, ತಿರ್ಗಾ ಮತ್ತು ನಾವೂ ಒಂದು ಸ್ವತಂತ್ರ ಜನ ಥರ ಸ್ವತಂತ್ರವಾಗಿ ತಿರುಗಬೇಕು. ಅದೇ ಥರ ನಮ್ಮ ಮನೆಯಲ್ಲೂ ಕಷ್ಟ ಇದೆ, ಸಾಲಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಆ ಸಾಲ ನಮಗೂ ತೀರಿಸ್ಬೇಕು, ಎಲ್ಲ ಮಾಡಿಕೊಂಡು ನಾವು ಮಾಡಬೇಕು. ಏನು ತೊಂದರೆ ಅಂದರೆ ಏನೂ ತೊಂದರೆ ಇಲ್ಲ, ಈ ರಜದ ವಿಷಯನೇ ತೊಂದರೆ ಆಗಿದೆ. ಎಲ್ಲಾದರೂ ಹೋಗಬೇಕು ಅಂದರೆ ಈ ಥರ ಬರಬೇಕು ಅಂತ ಹೇಳಿದ್ರೆ ನಮಗೆ ರಜೆ ಸಿಗೋದಿಲ್ಲ, ಅದಕ್ಕೋಸ್ಕರ ನಮಗೆ ರಜಾ ಬೇಕು.